ಕಾಡಂಚಿನ ಕುಗ್ರಾಮಗಳಿಗೆ ತಲುಪದ ರಸ್ತೆಭಾಗ್ಯಹೊಂಡ ಗುಂಡಿಗಳಿಂದ ಕಾಣದಂತಾದ ಈ ಊರಿನ ರಸ್ತೆ. ಅದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕು ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ಕಳಸದಿಂದ ಕಳಕೋಡು, ಕಾರ್ಲೆ, ಈಚಳು ಹೊಳೆ, ನಾಗಿನ ಮಕ್ಕಿಗೆ ಹೋಗುವ ರಸ್ತೆಯ ದುಸ್ಥಿತಿಗೆ ಗ್ರಾಮಸ್ಥರ ಪರದಾಟ. ಬಹುತೇಕ ಹೊಂಡ ಗುಂಡಿಗಳಿಂದಲೇ ನೀರು ತುಂಬಿರುವ ರಸ್ತೆ ಮೂಲಕವೇ ಈ ಕುಗ್ರಾಮಗಳಿಂದ ಬರುವ ಮಕ್ಕಳು ದಿನನಿತ್ಯ 4 ಕಿಲೋಮೀಟರ್ ನಡೆದುಕೊಂಡು ಶಾಲೆಗೆ ಹೋಗಬೇಕಾದ ಅನಿವಾರ್ಯತೆ. ಬೆಳಗ್ಗೆ ಮತ್ತು ಸಂಜೆ ಪೋಷಕರು ಮಕ್ಕಳನ್ನು ವಾಹನಗಳ ಹತ್ತಿರ ಮುಖ್ಯ ರಸ್ತೆಯ ಕಡೆಗೆ ಹೊತ್ತುಕೊಂಡೇ ಬರಬೇಕು. ಕಳಸದಿಂದ ಕಳಕೋಡಿಗೆ 8 ಕಿಲೋಮೀಟರ್ ಕಾಂಕ್ರೀಟ್ ಹಾಗೂ ಡಾಂಬರೀಕರಣ ಆಗಿದೆ. ಅದರ ಮಧ್ಯದಲ್ಲಿ 1.5 ಕಿಲೋಮೀಟರ್ ರಸ್ತೆ ಡಾಂಬರೀಕರಣ ಕಂಡಿಲ್ಲ. ಆನಂತರ ಸಾಗುವ ಕಾಡಂಚಿನ ಊರುಗಳಿಗೆ ಇದ್ದರೂ ಇಲ್ಲದಂತಾದ ರಸ್ತೆ. ದಿನನಿತ್ಯ ವಾಹನಗಳು ಸಂಚರಿಸುವ ಈ ಕಿರು ರಸ್ತೆಯ ಎಡಬಲದಲ್ಲಿ ಆಳವಾಗಿರುವ ಕಡೆ ಸರಿಯಾದ ತಡೆಗೋಡೆ ಕೂಡ ಇಲ್ಲ. ಒಂದು ಕಡೆಯಿಂದ ಹರಿಯುತ್ತಿರುವ ಭದ್ರೆ, ಇನ್ನೊಂದು ಕಡೆಯಿಂದ ತೋಟಗಳು, ರಸ್ತೆಗಳು ಮಾಡುವಾಗ ತಡೆಗೋಡೆಗಳನ್ನು ನಿರ್ಮಿಸಬೇಕಿತ್ತು.
ಇದು ಕಳಗೋಡು ಕಾರ್ಲೆ ಈಚಲುಹೊಳೆ ಹೋಗುವ ರಸ್ತೆ. ಇದು ಕಳಸದಿಂದ ಕಳಕೋಡು ಕಡೆ ಬರುವ ರಸ್ತೆ.
ಇದಕ್ಕೆಲ್ಲ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಕಾರಣ. ಅನಾಹುತಗಳನ್ನು ತಡೆಗಟ್ಟಲು ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು.
ನೋಡ್ಬೋದು, ಇಲ್ಲಿ ಎರಡು ರೋಡು ಡಿವೈಡ್ ಆಗುತ್ತೆ.
ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ.
ರೈಟಿಗೆ ಹೋಗಿರೋದು ಅದೊಂದು ಸಣ್ಣ ಗ್ರಾಮಕ್ಕೆ ಹೋಗುತ್ತೆ.
ದಯಮಾಡಿ ಮಾಧ್ಯಮದ ಮೂಲಕವಾದರೂ ಎಚ್ಚೆತ್ತುಕೊಂಡು ತುರ್ತಾಗಿ 4 ಕಿಲೋಮೀಟರ್ ರಸ್ತೆಯನ್ನು ಸರಿಪಡಿಸಿಕೊಡಬೇಕಾಗಿ ಗ್ರಾಮಸ್ಥರ ಮನವಿ.
ಇನ್ನೊಂದು ಕಳಕೋಡು ಕಾರ್ಲೆ ಈಚಲುಹೊಳೆ ಗ್ರಾಮಕ್ಕೆ ಹೋಗುವ ರಸ್ತೆ ಇದು.
ಗ್ರಾಮಸ್ಥರಾದ ನವೀನ್ ಕಳಕೋಡು, ರವಿ, ಕೇಶವ, ಸುರೇಶ್, ಪ್ರವೀಣ, ರಮೇಶ್, ಚಂದ್ರ, ದಿನೇಶ್ ಈ ಸಂದರ್ಭದಲ್ಲಿ ಇದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.
ಹೋಗ್ಬೇಕು. ಶಾಲೆಗೆ 4 ಕಿಲೋಮೀಟರ್ ಉಂಟು.
ಎಷ್ಟು ಜನ ಮಕ್ಕಳಿದ್ದೀರಿ ನೀವೆಲ್ಲ ಒಟ್ಟಾಗಿ ಹೋಗೋದಾ?
ಒಂದು 20-22 ಜನ ಮಕ್ಕಳಿದಾವ. ಇಲ್ಲ ಇಲ್ಲ.
24 ಜನ ಇದ್ದಾರೆ.
24 ಜನನು ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕಲ್ವಾ?
ಹೌದೌದು.
ರೋಡ್ ಸರಿ ಇಲ್ವಾ?
ಇಲ್ಲ ಇಲ್ಲ.
ಇಲ್ಲ ಸರ್.
ನಿನ್ನ ಹೆಸರೇನು?
ಸಂಕೇತ್.
ಇಲ್ಲ.
ನಾವು ಡೈಲಿ ಸ್ಕೂಲಿಂದ ಬರುವಾಗ ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಈಗ ಬೈಕಲ್ಲಿ ಬರೋದಾದರೆ ಜಾರೋದು, ಬೀಳ್ತೀವಿ. ಬೆಳಗ್ಗೆ ಒಬ್ಬೊಬ್ರು ಹೊಂಡ ಗುಂಡಿ ಎಲ್ಲ ಬೀಳ್ತೀವಿ.
ಹೊಂಡಗುಂಡಿ.
ಹಂಗಾಗಿ ನಮಗೆ ಸರಿ ರೋಡ್ ಸರಿ ಇಲ್ಲ.
3-4 ಕಿಲೋಮೀಟರ್ ಆಗುತ್ತೆ.
ಮತ್ತು ಕಾರ್ಲಿ ಎಲ್ಲಿಗಾದರೂ ಹೋಗೋದಾದರೂ ನಡ್ಕೊಂಡೇ ಹೋಗಬೇಕು. ಮತ್ತು ರೋಡು ಸರಿ ಸರಿ ಇಲ್ಲ. ಹಾಗಾಗಿ ಮತ್ತು ಹೊಳೆ ಎಲ್ಲ ಬಂದಾಗ ನಾವು ಎಷ್ಟು ಸಲ ಸುದ್ದಿ ಮಾಡಿದ್ರು ಅವರು ಏನು ಹೇಳ್ತಾನೆ ಇಲ್ಲ. ಮತ್ತು ರೋಡನ್ನು ಸರಿ ಮಾಡಿಸ್ತಿಲ್ಲ. ಅರ್ಧಕ್ಕೆ ಮಾಡಿಸಿ ಮತ್ತೆ ಸೀದಾ ಹೋಗ್ತಿದ್ದಾರೆ. ಇಲ್ಲೆಲ್ಲ ಸರಿಯೇ ಮಾಡಿಸ್ತಿಲ್ಲ ಅವ್ರು ಬಂದು.
ಈಗ ನೀವು ಪ್ರತಿ ಸಲ ಇಲ್ಲಿ ಇದೇ ರಸ್ತೆಯಲ್ಲಿ ನಡ್ಕೊಂಡು ಬರಬೇಕು.
ಹಾಂ.
ಈಗೆಲ್ಲ ಜೋರು ಮಳೆ ಬಂದು ಈಗ ಹೊಂಡ ಗುಂಡಿಯಲ್ಲೆಲ್ಲ ಕೆಲವು ಮಕ್ಕಳೆಲ್ಲ ಬಿದ್ದು ಬುಕ್ಸ್ ಎಲ್ಲ ಚಂಡಿ ಆಗಲ್ವಾ?
ಹಾಂ, ಚಂಡಿ ಆಗುತ್ತೆ. ಆದರೂ ಎಂತ ಮಾಡೋಕ್ಕಾಗಲ್ಲ, ಒಣಗಿಸ್ಕೊಂಡು ತಗೊಂಡೋಗೋದು ಸ್ಕೂಲಿಗೆ.
ಎಷ್ಟು ಜನ ಮಕ್ಕಳು ಈ ಕಡೆಯಿಂದ ಈಚಲುಹೊಳೆ ಆಗಲಿ, ಕಾರ್ಲೆ ಆಗಲಿ, ಕಲ್ಕೋಡಿನ?
ಈ ಕಡೆಯಿಂದ ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಒಂದು
50 ಜನ.
50 ಮಕ್ಕಳಾಗುತ್ತೆ.
50 ಜನ, 50 ಮಕ್ಕಳ ಮೇಲೆ ಇದಾವೆ.
ಹಾಂ
ನೀವು 4 ಕಿಲೋಮೀಟ್ರಿಗೆ ಇಲ್ಲಿ ನಡ್ಕೊಂಡು ಬರಬೇಕು.
ಹಾಂ.
ಬಸ್ ಇದಕ್ಕೆಲ್ಲ ಒಳ್ಳೆ ರೋಡ್ ಅಲ್ಲಿ ತನಕ ನೀವು ಬರಲೇಬೇಕಲ್ವಾ? ಈ ಜೀಪು ಮತ್ತು ಪಿಕಪ್ ಬಿಟ್ಟರೆ ಬೇರೆ ಯಾವ ಗಾಡಿನೂ ಬರಲ್ಲ. ನಿನ್ನ ಹೆಸರೇನು?
ಸಾನಿ.
ಕಳ್ಕೋಡಿನವರೆಗೂ ತುಂಬಾ ರೋಡು ತುಂಬ ಹದಗೆಟ್ಟೋಗಿದೆ. ಅದರಲ್ಲಿ ಮಧ್ಯದಲ್ಲಿ ಅರ್ಧ ಡಾಂಬರ್ ಮಾಡಿದ್ದಾರೆ, ಅರ್ಧ ಕಾಂಕ್ರೀಟ್ ಮಾಡಿದ್ದಾರೆ. ಮಧ್ಯದಲ್ಲಿ ಯಾವುದೇ ರೀತಿ ಸರಿಯಾಗಿ ಮಾಡಿಲ್ಲ, ಅದು ಅರ್ಧಂಬರ್ಧ ಮಾಡಿಬಿಟ್ಟಿದ್ದಾರೆ. ಬರೀ ಗುಂಡಿ, ಅಲ್ಲಿ ನೋಡು ಬರೀ ಗುಂಡಿ, ಇಲ್ಲಿ ನೋಡು ಗುಂಡಿ, ಎಲ್ಲ ಕಡೆನೂ ರೋಡ್ ಹಾಳಾಗಿದೆ. ಮಳೆಗಾಲ ಬಂತು ಅಂದರೆ ಭಾರಿ ಸ್ಕೂಲ್ ಮಕ್ಕಳಿಗೆ ಭಾರಿ ದುರ್ವ್ಯವಸ್ಥೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗಳು ಇದ್ರ ಬಗ್ಗೆ ತುಂಬ ನಿಗಾ ವಹಿಸ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ. ಮತ್ತು ಕಳ್ಕೋಡೆ ಆಗಲಿ, ಈಚೋಳೆ ಆಗಲಿ, ಎಲ್ಲರಿಗೂ ಇದೊಂದೇ ರೋಡು ಸಂಪರ್ಕ ಇರೋದ್ರಿಂದ ಇದ್ರ ಬಗ್ಗೆ ತುಂಬ ನಿಗಾ ವಹಿಸ್ಬೇಕು ಅಂತ ನಾನು ಅವರಲ್ಲಿ ಕೇಳ್ಕೊತೀನಿ. ಮತ್ತು ಕಾರ್ಲೆಗೂ ಅಷ್ಟೇ, ಕಾರ್ಲೆಗೂ ಇದೇ ರೋಡ್ ಸಂಪರ್ಕ ಇರೋದು. ಇಲ್ಲಿನ ದುರ್ವ್ಯವಸ್ಥೆ ತುಂಬಾ ಹದಗೆಟ್ಟೋಗಿದೆ. ವರ್ಷವೂ ಇದೇ ಥರ ನಡೀತಾ ಇರೋ ಕಾರಣ ಜನಗಳಿಗೆ ಆಗಲಿ, ಸ್ಕೂಲ್ ಮಕ್ಕಳಿಗೆ ಆಗಲಿ ತುಂಬ ತೊಂದರೆ ಆಗ್ತಿದೆ. ಆದ್ದರಿಂದ ಆದಷ್ಟು ಬೇಗ ಇದೊಂದು ಸುವ್ಯವಸ್ಥಿತವಾಗಿ ವ್ಯವಸ್ಥಿತವಾಗಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಈಗ ಕಳ್ಕೋಡು ಮತ್ತು ಈಚಲುಹೊಳೆಯಿಂದ ಎಲ್ಲ ಮಕ್ಕಳನ್ನು ನೀವು ಕರ್ಕೊಂಡು ಬರ್ಬೇಕು ಸರ್. ಈ ರಸ್ತೆ ಹೊಂಡ ಗುಂಡಿಯಲ್ಲಿ ಗಾಡಿ ಯಾವುದು ಬರಲ್ವಾ?
ಹೌದು, ಗಾಡಿ ಯಾವುದು ಬರೋದಿಲ್ಲ ಸರ್. ಬಂದರೆ
ಈಗ ಮೈನ್ ರೋಡ್ ನೀವು ಎಲ್ಲಿ ಡಾಮರ್ ಎಲ್ಲಿ ತನಕ ಎಂಡ್ ಆಗಿದೆ ಅಲ್ಲಿ ತನಕ ನಡ್ಕೊಂಡು ಬರಬೇಕು.
ನಡ್ಕೊಂಬರ್ಬೇಕು, ಇಲ್ಲ ಅಂದರೆ ಜೀಪು ಯಾರ್ದಾರ ಜೀಪ್ ಸಿಕ್ಕಿದ್ರೆ ಜೀಪಲ್ಲಿ ಕರ್ಕೊಂಬರ್ಬೇಕು. ಜೀಪು ಕೆಲವೊಂದು ಸಿಗೋದ್ರೆ ಕೆಲವೊಂದು ಸಿಗೋದಿಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಬರೋದು ತುಂಬಾ ಕಷ್ಟ. ಅದನ್ನು ಯಾರ ಹತ್ರ ಹೇಳ್ಕೊಳೋದು ನಾವು? ಹೇಳಿದ್ರೆ ಯಾರು ಕೇಳೋದು ಇಲ್ಲ. ರಾಜಕೀಯನೇ ಸರಿ ಇಲ್ಲೇನೋ ಅಂತ ಅನ್ಸೋದು. ಭಾರಿ ತೊಂದರೆ ಆಗ್ತದೆ.
ಈಗ ಇಲ್ಲಿ ಆಟೋ ಯಾವುದು ಬರಲ್ಲ ಈಗ ಮಳೆಗಾಲದಲ್ಲಿ, ಪಿಕಪ್ ಜೀಪ್ ಅಷ್ಟೇ.
ಹಾಂ, ಪಿಕಪ್ಪು ಜೀಪ್ ಅಷ್ಟೇ, ಆಟೋಗಳು ಸತ ಬರಲ್ಲ. ತುಂಬಾ ತೊಂದರೆ ಆಗ್ತದೆ.
ಈಗ ನಿಮಗೆ ಹುಷಾರಿಲ್ಲ ಅಂದರೆ ಎಮರ್ಜೆನ್ಸಿ ಏನಾರು ಇತ್ತು, ಆವಾಗ ಏನು ಮಾಡ್ತೀರಾ ಸರ್?
ಹೊತ್ಕೊಂಡೇ ಹೋಗ್ಬೇಕು ಸರ್, ಎಲ್ಲರನ್ನೂ ಹೊತ್ಕೊಂಡೇ ಹೋಗ್ಬೇಕು. ಹುಷಾರಿಲ್ಲ ಅಂತ ಅಂದರೆ ಇದೇ ಥರ ನಮ್ಮ ಲಾಸ್ಟ್ ಟೈಮಲ್ಲೂ ನಮ್ಮಲ್ಲೂ ಒಬ್ರಿಗೆ ಆಗಿತ್ತು. ಅವರು ನಾವು ಹಾಸ್ಪಿಟ್ಲಿಗೆ ಹೊತ್ಕೊಂಡೇ ಹೋಗಿದ್ದು, ಹಗ್ಗ ಎಲ್ಲ ಕಟ್ಟಿಕೊಂಡು ಒಂದು ಇದರಲ್ಲಿ ತಗೊಂಡೇ ಹೋಗಿದ್ದು. ತುಂಬಾ ಕಷ್ಟ ಆಗುತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರವಿ ಅಂತ.
ಆಮೇಲೆ ನಮ್ಮ ಕಳಕೋಡು ಸ್ಕೂಲಿಗೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ಹೋಗ್ಬೇಕು. ಮತ್ತು ಕಳಸದಿಂದ ಇಲ್ಲಿಂದ ಕಳಕೋಡು ಕಳಸ ಸ್ಕೂಲಿಗೆ ಹೋಗ್ಬೇಕಾದ್ರೂ ಕೂಡ ಇಲ್ಲಿಂದನೇ ಹೋಗಬೇಕು. ಇಲ್ಲಿ ಸುಮಾರು ಒಂದು 3-4 ಕಿಲೋಮೀಟ್ರ್ ಇಲ್ಲಿಂದ ಫುಲ್ಲು ರೋಡ್ ಹಾಳಾಗಿದೆ. ಮಕ್ಕಳೆಲ್ಲ ನಡ್ಕೊಂಡೆ ಬರಬೇಕು. ಈ ಮಳೆಗಾಲದಲ್ಲಿ ಕೆಸರಲ್ಲಿ ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ರೋಡ್ ಸ್ವಲ್ಪ ರೋಡಿನ ಕೆಲಸ ಮಾಡಬೇಕಾಗಿತ್ತು, ರೋಡಿನ ಕೆಲಸ ಆಗಲಿಲ್ಲ. ಇನ್ನು ಅಲ್ಲಷ್ಟೇ ಇನ್ನು ಅರ್ಧದಲ್ಲಿ ಕಾಂಕ್ರೀಟ್ ಮಾಡಿದ್ದಾರೆ. ಸುಮಾರು ಇನ್ನು 1.5ರಿಂದ 2 ಕಿಲೋಮೀಟರ್ ಅಂದಾಜು ಹಾಗೆ ಉಳಿದಿದೆ. ಅದು ಕೂಡ ಏನು ಮಾಡಲಿಲ್ಲ ಕೆಲಸ, ಹಾಗೆ ಅರ್ಧದಲ್ಲಿ ನಿಂತಿದೆ.
ಈಗ ನೀವು ಹುಷಾರಿಲ್ಲಾದರೂ ಮಕ್ಕಳು ಕರ್ಕೊಂಬರೋದು ಇದೇ ಪ್ಲೇಸಿಂದನೇ ಕರ್ಕೊಂಡು ಹೋಗ್ಬೇಕು.
ಇದೇ ಪ್ಲೇಸಿಂದನೇ ಕರ್ಕೊಂಬರ್ಬೇಕು. ಅಂದರೆ ಗಾಡಿಯೆಲ್ಲ ಹೋಗೋದಿಲ್ಲ, ಎಲ್ಲ ಸಿಕ್ಕಾಕೊಂಡು ಎಲ್ಲ ಫುಲ್ ನೀವು ನೋಡಿದ್ರಲ್ಲ, ಈಗ ಅಲ್ಲಿ ಮೇಲೆ ಹೋಗಿದ್ದೀರಿ, ನೋಡಿದಿರಿ, ನೀವು ತಿರುಗಿ ನೋಡಿದಿರಿ.
ನಮ್ಮ ಕಷ್ಟ ಯಾರ ಹತ್ರ ಹೇಳ್ಬೋದು? ಈ ಮಕ್ಕಳು ನಾವು ಕೂಡ ಇಲ್ಲಿಂದನೇ ಕರ್ಕೊಂಡು ಹೋಗ್ತೀವಿ. ಅಲ್ಲಿಂದ ಹೋಗ್ಬೇಕಾದ್ರೆ ಬೆಳಿಗ್ಗೆ ಎಲ್ಲ ಹೋಗ್ತಾ ಬೈಕಲ್ಲಿ ಬಿದ್ದು ಸ್ವಲ್ಪ ಇದಾಗಿದೆ.
ಹಾಂ, ತುಂಬ ಪೆಟ್ಟಾಗಿದೆ ಅಂತ ಹೇಳ್ತಿದ್ರು ಸರ್.
ಹೌದು.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್ ಆ ಕಡೆ ಕಳ್ಕೋಡು ಗ್ರಾಮದಿಂದ?
ಆ ಕಡೆಯಿಂದ ಸುಮಾರು ಒಟ್ಟು ಇಲ್ಲಿಂದ 50 ಜನ ಹೋಗ್ತಾರೆ ಕಳಸಕ್ಕೆ.
ಹಾಂ, ಅಂದರೆ ಕಳ್ಕೋಡು, ಈಚಲೋಳೆ.
ಕಳಕೋಡು, ಕಾರ್ಲೆ, ಈಚಲೋಳೆ ಮತ್ತು ನಾಗಿಮಕ್ಕಿ ಅಂತ ಅಲ್ಲಿಂದೆಲ್ಲ ಬರ್ತಾರೆ.
ಹಾಂ ಹಾಂ
ಅದೇ ಇಲ್ಲಿಂದ ಮತ್ತೆ ಇಲ್ಲಿಂದ ಗಾಡಿ ಹೋಗ್ತಾರೆ. ಗಾಡಿಯಿಂದ ಇಲ್ಲಿ ಹೋಗ್ಬೇಕಾದ್ರೆ ಮತ್ತೆ ಇಲ್ಲ ಬೇರೆ ಜೀಪ್ ಪಿಕಪ್ ಯಾವ್ದಾರು ಮಾಡ್ಕೊಂಡು ಕರ್ಕೊಂಡು, ಇವು ಕೂಡ ಕರ್ಕೊಂಡು ಹೋದ್ರು ಪಿಕಪ್ ಜೀಪಲ್ಲಿ.
ಓ, ಜೀಪ್ ಅದು ಬಿಟ್ಟರೆ ಬೇರೆ ಯಾವ ವೆಹಿಕಲ್ ಹೋಗಲ್ಲ.
ಬೇರೆ ಯಾವುದು ಹೋಗೋದಿಲ್ಲ, ಕಾರು ಹೋಗೋದಿಲ್ಲ, ಆಗಲ್ಲ ಆಗಲ್ಲ.
ಬೈಕು ಸಂತ ಹೋಗೋಕ್ಕಾಗಲ್ಲ ಸರ್ ಅದು.
ನಡ್ಕೊಂಡು ಹೋಗೋದೇ ಕಷ್ಟ ಆಗಿದೆ. ಹಾಗಾಗಿ ಅಲ್ಲಿ ಬೆಳಿಗ್ಗೆ ಬರ್ತಾ ಇನ್ನೊಬ್ಬ ದಿನೇಶ್ ಅಂತ ಅವನು ಕೂಡ ಬಿದ್ದು ಆ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಾದ್ರೆ ಅವನು ಬಿದ್ದಿದ್ದಾನೆ ಬೆಳಿಗ್ಗೆ. ರೋಡ್ ಫುಲ್ ಹೋಗಿಬಿಟ್ಟು.
ಈಗ ಜನಪ್ರತಿನಿಧಿಗಳ ಹತ್ರ ಹೇಳಿದಾಗ ಏನು ಹೇಳ್ತಾರೆ ಸರ್ ಅವರು?
ಜನಪ್ರತಿನಿಧಿಗಳ ಕೇಳಿದಾಗ ಮೊನ್ನೆ ನಾವು ಬೇರೆ ಕೇಳಿದಾಗ ಹೇಳಿದ್ದಾರೆ ಈಗ ಮಾಡ್ತೀವಿ ಅಂತೇಳಿ. ಅಲ್ಲಿ ರೋಡ್ ಮಾಡ್ಕೊಡ್ತೀವಿ ಸರ್, ಮಳೆಗಾಲ ಬಂದರೆ ಕೆಲಸ ಆಗೋದಿಲ್ಲ, ನಾನು ಸ್ವಲ್ಪ ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಯಾವಾಗಂತ ಈಗ ಮಳೆಗಾಲ ಬಂತು, ಇನ್ನು ಮಳೆಗಾಲದಲ್ಲಿ ಆಗಲ್ಲ.
ಅದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ನಮ್ಮ ಹೆಸರು ಕೇಶವ್ ಅಂತ.
ನಮಸ್ಕಾರ ಸ್ನೇಹಿತರೆ, ನವೀನ ಬಂದ ತಕ್ಷಣ ಎಲ್ರಿಗೂ ಕಾಮಿಡಿ ಅನ್ಸ್ಬೋದು. ಯಾಕಂದ್ರೆ ಪ್ರತಿ ವರ್ಷ ಮಳೆಗಾಲ ಬಂತಂದ್ರೆ ನವೀನ ರೆಡಿ ಅಂತ. ಎಷ್ಟೊತ್ತಿ ನೋಡ್ಲಿ ನವೀನನ್ ವಿಡಿಯೋ ಬರುತ್ತೆ. ಕಳ್ಕೋಡು, ಕಾರ್ಲೆ, ಈತ್ಲೊಳೆ, ಕ್ಯಾತನ್ಮಕ್ಕಿ, ಹೀಗೆ ತುಂಬಾ ಹೆಸರುಗಳು. ಆದ್ರೆ ನಾವ್ ಏನ್ ಮಾಡೋಣ, ನಮ್ಮ ಹಣೆ ಬರನೇ ಸರಿ ಇಲ್ಲಲ್ಲ. ಪ್ರತಿ ವರ್ಷ ಜನಪ್ರತಿನಿಧಿಗಳನ್ನ ಗೆಲ್ಸೋದೇ ಕೆಲಸ, ನಾವು ಅನುಭವಿಸೋದೇ ಕೆಲಸ. ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಇಲ್ಲ ಬೇಸಿಗೆ ಅಂತ ಬಂದ್ರೆ ಒಂಚೂರು ನೆಮ್ಮದಿಲಿ ಇರ್ತೀವಿ. ಮಳೆಗಾಲ ಅಂತ ಬಂದ್ರೆ ಸ್ಟಾರ್ಟ್ ಆಯ್ತು ನೋಡಿ ನೋಡಿ ಇಲ್ಲಿ ನೋಡಿ, ಹೇಳ್ತೀನಿ, ನೀವೇ ಒಂದ್ಸಲಿ ನೋಡಿ. ಇಲ್ಲ ಅಂದ್ರೆ ನಾವು ಲೈವ್ ಬರ್ತಾನೆ ಇರ್ಲಿಲ್ಲ, ವಿಡಿಯೋ ಇದಕ್ಕೆ ಬರ್ತಾನೆ ಇರ್ಲಿಲ್ಲ ಚಾನಲ್ ಅವ್ರ ಜೊತೆ. ಇಲ್ಲ, ಪ್ರತಿ ವರ್ಷ ಸುದ್ದಿ ಮಾಡೋದೇ ಕೆಲಸ. ಆದ್ರೆ ಯಾವುದೇ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ತಿಲ್ಲ, ಯಾವುದೇ ಸಂಬಂಧಪಟ್ಟ ಯಾವುದೇ ರಾಜಕಾರಣಿಗಳು ಇದ್ ಮಾಡ್ತಿಲ್ಲ. ಯಾರೇ ಗೆಲ್ಲಿ ಅವರು ಇವರು ಅಂತಲ್ಲ, ಪ್ರತಿ ವರ್ಷ ಅವರಲ್ಲ ಇವರು, ಇವರಲ್ಲ ಅವರು ಅಂತ ಚೇಂಜ್ ಮಾಡ್ತಾನೆ ಇರ್ತೀವಿ. ಆದ್ರೆ ಯಾರೇ ಗೆದ್ರು ಅವ್ರ ಜೋಬೆ ತುಂಬಿಸ್ಕಿನೋದ್ ಬಿಟ್ರೆ ಕಳ್ಕೋಡು ಕಾರ್ಲೆ ಬಗ್ಗೆ ಅಭಿಮಾನ ಅಂತ ಇಲ್ಲಿವರೆಗೆ ಯಾವುದೇ ರಾಜಕಾರಣಿಗಳಿಗೂ ಇಲ್ಲ. ಈ ಹಿಂದೆನೂ ಇರ್ಲಿಲ್ಲ, ಈಗಲೂ ಇಲ್ಲ. ನಾನು ಕೇಳ್ಕಿನದಿಷ್ಟೇ, ನಿಮ್ಗೆ ಮನಸಾಕ್ಷಿ ಅನ್ನೋದೇ ಇದ್ರೆ, ರಾಜಕಾರಣಿಗಳಿಗೆ ಆಗಿರ್ಬೋದು, ಅಧಿಕಾರಿಗಳಿಗೆ ಆಗಿರ್ಬೋದು, ಸ್ವಲ್ಪನಾರು ಮನುಷ್ಯತ್ವ ಮನಸಾಕ್ಷಿ ಅನ್ನೋದು ಇದ್ರೆ ನೀವು ಇದನ್ನು ಕೂಡಲೇ ಎಚ್ಚೆತ್ಕೊಂಡು ಈ ರಸ್ತೆನ ರೆಡಿ ಮಾಡಿಕೊಡಿ ಅಂತ ಹೇಳ್ಕೊಂಡು ವಾಹಿನಿ ಮೂಲಕ ಕೇಳ್ಕೊಂತ ಇದ್ದೀನಿ. ನೋಡಿ ಆ ಬೈಕ್ನವರು ಪಾಪ ಅವರು ಪರದಾಡ ಪರಿಸ್ಥಿತಿ ನೋಡಿ, ಅವ್ರು ಹೆಂಗ್ ಬರ್ಬೇಕು ಅವರು.
40ರಿಂದ 50 ಮಕ್ಕಳು ತಿರುಗಾಡ್ತವೆ. ಆಮೇಲೆ ಸುಮಾರು ಒಂದು ಈ ಕಳ್ಕೋಡು, ಕಾರ್ಲೆ, ಈತ್ಲೊಳೆ ಈ ಭಾಗದಿಂದ ನಲ್ಲಿಬೀಡುವರೆಗೂ ಕಲೆಕ್ಷನ್ ಇದೆ ಈ ರಸ್ತೆ. ಏನಿಲ್ಲ ಅಂದ್ರೂ ಒಂದು ಇದು ದಿನಕ್ಕೊಂದು 150ರಿಂದ 100 ಜನ ಮೇಲ್ ತಿರುಗಾಡ್ತಾರೆ. ಆದರೂ ಈ ರಸ್ತೆ ಪರಿಸ್ಥಿತಿ ಈ ಥರ ಇದೆ. ನಾವು ಇನ್ನು ಯಾರ ಜೊತೆ ಕೇಳ್ಕೊಳೋಣ? ಬೇಡ, ಆಗದೇ ಇಲ್ಲ ಅಂದ್ರೆ ನೀವು ಅದನ್ನಾರು ಹೇಳಿ, ನಿಮಗೆ ನಮ್ಗೆ ರಸ್ತೆನೇ ಮಾಡ್ಕೊಡೋಕ್ಕಾಗಲ್ಲ, ನಾವು ಲಾಸ್ಟಿಗೆ ಇನ್ನು ಇಲ್ಲಿಗೆ ಎಲೆಕ್ಷನ್ನಿಗೂ ಬರಲ್ಲ, ನಿಮಗೆ ರಸ್ತೆನೂ ಮಾಡ್ಕೊಡೋಕ್ಕಾಗಲ್ಲ. ಪ್ರತಿ ವರ್ಷ ಬರ್ತಾರೆ, ಅವರು ಇವ್ರು ಅಂತಲ್ಲ, ಎಲ್ಲರೂ ಬರ್ತಾರೆ, ಏನೋ ಒಂದು ಆಶ್ವಾಸನೆ ಕೊಡ್ತಾರೆ, ನಾವು ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ ಅಂತ. ನಮ್ಮಲ್ಲಿರೋ ಮುಗ್ಧ ಜನಗಳು ಎಲ್ಲರೂ ಇದು ಮಂಗ ಆಗ್ತಾರೆ. ಓ, ಈ ಸಲ ಇವ್ರು ಬಂದು ಆಶ್ವಾಸನೆ ಕೊಟ್ರಲ್ಲ, ನೋಡೋಣ ಏನೋ ಒಂದು ಮಾಡ್ಕೊಡ್ಬೋದು ಅಂತ ತಿಳ್ಕೊಂತಾರೆ. ಇವರಿಗೆ ಓಟ್ ಹಾಕ್ತಾರೆ. ಅವ್ರು ಗೆದ್ರು, ಅವ್ರು ಹೋಗಿ ಆಯ್ತು. ಅವ್ರು 5 ವರ್ಷ ಅವ್ರು ದುಡ್ಡು ಮಾಡ್ಕಿನೋದೇ ಸರಿ, ಅವ್ರ ಮನೆ ಕಟ್ಕಿನೋದು, ಅವ್ರ ದುಡ್ಡು ಮಾಡ್ಕಿನೋದು ಅದೇ ಸರಿ. ಅವರಿಗೆ ಬೇರೆ ಸಾಮಾನ್ಯ ಜನಗಳ ಪರಿಸ್ಥಿತಿ ಇಲ್ಲಿವರೆಗೂ ಅವರಿಗೆ ಬಂದೇ ಇಲ್ಲ. ಜನಗಳು ಉದ್ಧಾರ ಆಗಬೇಕು, ಜನಗಳ ಊರು ಉದ್ಧಾರ ಆಗಬೇಕು, ಜನಗಳನ್ನ ಚೆನ್ನಾಗಿ ಇಟ್ಕೊಬೇಕು ಅಂತ. ಆ ಕಾರ್ಲೆದು ಹೋದ ವರ್ಷ ಅಂತ ಮಳೆಗಾಲದಲ್ಲಿ ಸುದ್ದಿ ಮಾಡೋದು, ಇವತ್ತಿನವರೆಗೂ ಒಬ್ಬ ರಾಜಕಾರಣಿ ಆಗಿರ್ಬೋದು, ಒಬ್ಬ ಅಧಿಕಾರಿ ಯಾರಾದ್ರೂ ಅಲ್ಲಿ ಮುಖ ಹಾಕಿದಾರ? ಪ್ರತಿ ಈ ವರ್ಷ ಎರಡನೇ ಮಳೆಗಾಲ ಬಂತು, ಆದ್ರೆ ಅವರು ಅದೇ ಗುಡಿಸಲಲ್ಲಿ ಇದ್ದಾರೆ. ಆಯ್ತಾ? ಅದಕ್ಕೆ ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸುದ್ದಿ ಮಾಡೋಕ್ಕೆ ಬೇಜಾರಾಗ್ತಿದೆ. ಆದರೂ ನೋಡೋಣ, ಇನ್ನಾದರೂ ಎಚ್ಚೆತ್ಕೊಂತಾರೇನ ಅಂತ ತಿಳ್ಕೊಂಡು ಈ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀವಿ. ದಯಮಾಡಿ ನಾವು ಕೇಳ್ಕೊಂತಿರೋದಿಷ್ಟೇ, ಇದೊಂದು ರಸ್ತೆನ ನಮ್ಗೆ ಜಾಸ್ತಿ ಬೇಡ, 2 ಕಿಲೋಮೀಟರ್ ರಸ್ತೆ ಮೇಲ್ಮನೆ ಇದು ದೊಡ್ಡ ಮಕ್ಕಿ ಬುಡದಿಂದ ಇದ್ರವರಿಗೆ, ಇದು ಬೆಟ್ಟೋಳಿವರೆಗೆ 2 ಕಿಲೋಮೀಟರ್ ಅಪ್ಪು ಒಂದು ಕ್ಲಿಯರ್ ಮಾಡಿಕೊಡಿ. ನಾವು ಬೇರೆ ಎಲ್ಲೂ ಕೇಳಲ್ಲ ನಿಮಗೆ. ಇದಿಷ್ಟನ್ನು ಮಾಡಿಕೊಟ್ರೆ ನಿಮಗೆ ನಾವು ಚಿರಋಣಿಯಾಗಿ ಇರ್ತೀವಿ. ನಮಸ್ಕಾರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.